Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ವ್ಯಾಪ್ತಿಯಲ್ಲಿರುವಂತಹ ಪುಟ್ಟಬಸಪ್ಪನ ಕೆರೆಯನ್ನು ಒಂದು ಸ್ವಚ್ಛತೆಯನ್ನು ಕಾಪಾಡುವಂತೆ ಆಗ್ರಹಿಸಿ ಚನ್ನಗಿರಿ ನಾಗರಿಕ ಸಮಿತಿಯ ವತಿಯಿಂದ ತಹಶೀಲ್ದಾರ್ ನಾಗರಾಜ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ನೇತೃತ್ವವನ್ನು ವಹಿಸಿದ್ದ ಸೈಯದ್ ಜಿಲಾನಿ ಮಾತನಾಡಿ ಪಟ್ಟಣದ ಕೆರೆಯ ಸ್ವಚ್ಛತೆಯನ್ನು ಕಾಪಾಡುವಂತೆ ಮನವಿ ಮಾಡಿದರು.
ಇದು ಗೇಟಲ್ಲಿ ಕೈಮರ ಸರ್ಕಲಲ್ಲಿ ಅಲ್ಲಿ ಎಲ್ಲ ಕಸ ತಗೊಂಬಂದು ಊರಿನ ಜನ ಎಲ್ಲ ಪೂರ್ತಿ ಕಸ ಕೆರೆ ಒಳಗೆ ಹಾಕ್ತಾ ಇದಾರೆ.
ಹ್ಮ್.
ಹಂಗಾಗಿ ಬಹಳ ಆ ಮೀನುಗಳಿಗೂ ಹಾನಿ ಆಗ್ತಾ ಇದೆ. ಜನಗಳಿಗೆ, ಜನಸಾಮಾನ್ಯರಿಗೆ ಓಡಾಡಕ್ಕೆ ಫುಲ್ ವಾಸನೆ, ಗಬ್ಬು ವಾಸನೆ, ಓಡಾಡಂಗಿಲ್ಲ.
ಗಬ್ಬು ವಾಸನೆ.
ಹಾಗಾಗಿ ಸಾರ್ವಜನಿಕರ ಪರವಾಗಿ ನಿಮ್ಗೆ ಇದು ಮನವಿ ಕೊಡ್ತಾ ಇದೀವಿ. ಆ ಕೆರೆ ಸ್ವಚ್ಛತೆಗೊಳಿಸಿ ಅದಕ್ಕೆ ಜಾಲರಿ ಹಾಕ್ಬೇಕಂತ ಹೇಳಿ ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.
ಸರಿ ಹೇಳ್ತೀನಿ ಬಂಧುಗಳೇ, ಆ, ತಹಸೀಲ್ದಾರ್ ಅವರಿಗೆ ನಮ್ಮ ಜಲಾನಿ ಸಂಘದಿಂದ ಒಂದು ಮನವಿ ಮಾಡಿದ್ದಾರೆ. ದಯಮಾಡಿ ಅದು ಸರ್ಕಾರದಿಂದ ಅನುದಾನನೂ ಇದೆ, ಅದಕ್ಕೆ ಸಣ್ಣ ಕೆರೆಗೆ ಅನುದಾನನೂ ಇದೆ. ಎಂಬತ್ತು ಲಕ್ಷ ರೂಪಾಯಿನೋ ಎಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಇದೆ. ಅದು ಕಳೆದ ಎರಡು ಮೂರು ವರ್ಷದಿಂದ ಆಗಿಲ್ಲ. ಸರ್ವೆಗೆ ಹೋದಾಗ್ಲೂ ಅದನ್ನ ಜನ ಸ್ಪಂದಿಸಿಲ್ಲ. ದಯಮಾಡಿ ಅದನ್ನ ಉಳಿಸ್ಕೊಡ್ಬೇಕು.
ಖಂಡಿತ. ಈಗ ನಿಮ್ಮ ಮನವಿಯನ್ನು ನಾನು ಸ್ವೀಕರಿಸಿದ್ದೀನಿ. ಆ, ನಿಯಮಾನುಸಾರ ಕಾನೂನು ರೀತ್ಯ ಏನು ಕ್ರಮ ತಗೋಬೇಕು
Thank you. Thank you.
ಹಾಗೆಯೇ ಚನ್ನಗಿರಿ ಪಟ್ಟಣದಲ್ಲಿ ಸೋಮವಾರ ಸುರಿದ ಭಾರೀ ಮಳೆಯಿಂದಾಗಿ ಚನ್ನಗಿರಿ ತಾಲೂಕು ಕಚೇರಿ ಮುಂಭಾಗದಲ್ಲಿರುವಂತಹ ಕೃಷಿ ಇಲಾಖೆಯ ಕಚೇರಿಯ ಬಳಿ ಸಾಕಷ್ಟು ಚರಂಡಿ ಕಟ್ಬಿಟ್ಟು ನೀರು ಸಾಕಷ್ಟು ನಿಂತಿದ್ದು ವಾಹನಗಳ ಓಡಾಟಕ್ಕೆ ಸಾಕಷ್ಟು ತೊಂದರೆ ಆಗಿತ್ತು. ಹಾಗೆಯೇ ಈ ಕೃಷಿ ಇಲಾಖೆಯ ಮುಂಭಾಗದಲ್ಲಿ ಪಾರ್ಕಿಂಗ್ ಮಾಡಿದಂತಹ ವಾಹನಗಳು ನೀರಿನಲ್ಲಿ ಮುಳುಗೋಗಿದ್ವು. ಚನ್ನಗಿರಿ ಪಟ್ಟಣದ ಚರಂಡಿಯಲ್ಲಿ ಹರಿದಂತಹ ಕಸದ ರಾಶಿ ಅಷ್ಟೂ ಸಹ ಈ ಕೃಷಿ ಇಲಾಖೆಯ ಮುಂಭಾಗಕ್ಕೆ ಬಂದಿದ್ದು, ಒಂದು ನೀರಿನ ಒಂದು ವಾಹನಗಳು ಓಡಾಡಿದ್ರೂ ಸಹ ಒಂದು ಈ ಅಂಗಡಿ ಮುಗ್ಗಟ್ಟುಗಳ ಒಳಗಡೆ ನೀರು ಹೋಗ್ತಾ ಇದ್ದಿದ್ದು ನಾ ದೃಶ್ಯದಲ್ಲಿ ಕಾಣ್ಬೋದಾಗಿದೆ. ಹಾಗೆಯೇ ಅಲ್ಲಿ ನಿಲ್ಲಿಸಿದ್ದ ವಾಹನಗಳು ಸಹ ನೀರಿನಲ್ಲಿ ಮುಳುಗಿ ಹೋಗಿದ್ದು, ಪ್ರತಿ ಬಾರಿ ಮಳೆ ಬಂದಾಗಲೂ ಜನರು ಈ ಸಮಸ್ಯೆಯನ್ನು ಎದುರಿಸಬೇಕಾದ ಬೇಕಾಗತ್ತೆ. ಅದಲ್ಲದೆ ಮತ್ತೆ ಕ ಒಂದು ಕೃಷಿ ಇಲಾಖೆಗೆ ಬರುವಂತಹ ಒಂದು ಸಾರ್ವಜನಿಕರಿಗೂ ಸಹ ಈ ಮಳೆ ಬಂದು ಹೋದ ಎರಡು ಮೂರು ದಿನಗಳವರೆಗೂ ಕೃಷಿ ಇಲಾಖೆ ಒಳಗೂ ಹೋಗಲಾರ್ದಷ್ಟು ಕಸ ಕಡ್ಡಿಗಳು ನಿಂತಿರ್ತದೆ. ಈ ಈ ಒಂದು ಸಮಸ್ಯೆಯನ್ನು ಪರಿಹರಿಸುವಂತೆ ಆಗ್ರಹಿಸಿ ನಾಗರಿಕರು ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.